ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಂಘರ್ಷ ಮಧ್ಯಪ್ರಾಚ್ಯವನ್ನು ಮತ್ತಷ್ಟು ಹೊತ್ತಿ ಉರಿಯುವಂತೆ ಮಾಡಿದೆ. ಪೇಜರ್ ವಾಕಿಟಾಕಿ ಸ್ಫೋಟದ ಬೆನ್ನಲ್ಲೇ ಇಸ್ರೇಲ್ ಮೇಲೆ ಹೆಜ್ಬುಲ್ಲಾ ಸಂಘಟನೆ ಎಗರೆಗರಿ ಬೀಳುತ್ತಿದ್ದು, ಅನಿರ್ದಿಷ್ಟಾವಧಿ ಯುದ್ಧವನ್ನು ಶುರು ಮಾಡಿದೆ. ಹಮಾಸ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷ ಇರುವಾಗಲೇ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಯುದ್ಧ ಶುರುವಾಗಿರುವುದು ಇಸ್ರೇಲ್ಗೆ ತಲೆನೋವಾಗಿದೆ. ಇದರ ನಡುವೆಯೇ ಹೆಜ್ಬುಲ್ಲಾಗೆ ಇಸ್ರೇಲ್ ತೀವ್ರ ಎಚ್ಚರಿಕೆಯನ್ನು ನೀಡಿದ್ದು, ತಮ್ಮ ದೇಶದ ರಕ್ಷಣೆಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧ ಎಂದು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಘೋಷಣೆ ಮಾಡಿದ್ದಾರೆ. Israel Vs Hezbollah ಕದನ ಹೊಸ ಹಂತಕ್ಕೆ ಎಂಟ್ರಿ, ಏನು ಬೇಕಾದರೂ ಮಾಡ್ತೇವೆ ಎಂದ ಇಸ್ರೇಲ್ ಪ್ರತಿಜ್ಞೆ. ಹೌದು, ಇಸ್ರೇಲ್ ವಿರುದ್ಧ ಜಿದ್ದಿಗೆ ಬಿದ್ದಿರುವ ಹೆಜ್ಬುಲ್ಲಾ ಯುದ್ಧದ ಹೊಸ ಹಂತಕ್ಕೆ ಎಂಟ್ರಿ ಕೊಟ್ಟಿದೆ. ಪೇಜರ್ ಹಾಗೂ ವಾಕಿಟಾಕಿಗಳ ಸ್ಫೋಟದಿಂದ ಕಣ್ಣು ಕೆಂಪಗೆ ಮಾಡಿಕೊಂಡಿರುವ ಹೆಜ್ಬುಲ್ಲಾ ಇಸ್ರೇಲ್ ಮೇಲೆ ದಾಳಿ ನಡೆಸುತ್ತಿದೆ. ಇದಕ್ಕೆ ಇಸ್ರೇಲ್ ಕೂಡ ತಕ್ಕ ಪ್ರತಿಕ್ರಿಯೆಯನ್ನು ನೀಡುತ್ತಿದೆ. ಪೇಜರ್ ವಾಕಿಟಾಕಿ ಸ್ಫೋಟಕ್ಕೆ ಸಂಭಾವ್ಯ ಪ್ರತೀಕಾರದ ದಾಳಿಯ ಮುನ್ಸೂಚನೆ ಅರಿತ ಇಸ್ರೇಲ್ ಲೆಬನಾನ್ ಮೇಲೆ ದಾಳಿ ನಡೆಸಿತ್ತು. ಬೈರೂತ್ ನಗರದ ಮೇಲೆ ಮಾರಕ ಏರ್ ಸ್ಟ್ರೈಕ್ ನಡೆಸಿ ಅನೇಕ ಹೆಜ್ಬುಲ್ಲಾ ಉಗ್ರರ ಸಾವಿಗೆ ಕಾರಣವಾಗಿತ್ತು. ಅದಲ್ಲದೆ ಹೆಜ್ಬುಲ್ಲಾದ ನೂರಾರು ರಾಕೆಟ್ ಲಾಂಚರ್ಗಳು ಹೊಡೆದುರುಳಿಸಿತ್ತು. ಇದರ ಬೆನ್ನಲ್ಲೇ ಹೆಜ್ಬುಲ್ಲಾ ಭಾನುವಾರ ದೊಡ್ಡ ದಾಳಿ ನಡೆಸಿ ಆಲ್ಔಟ್ ವಾರ್ಗೆ ವೇದಿಕೆಯನ್ನು ಸಿದ್ಧಪಡಿಸಿದೆ. ಹೆಜ್ಬುಲ್ಲಾ ದಾಳಿಯ ತೀವ್ರತೆ ಹೆಚ್ಚಾದ ಹಿನ್ನೆಲೆ ಇಸ್ರೇಲ್ ಬಿಗ್ ವಾರ್ನಿಂಗ್ ನೀಡಿದ್ದು, ಉತ್ತರ ಇಸ್ರೇಲ್ ಅನ್ನು ಕಾಪಾಡಿಕೊಳ್ಳಲು ಏನು ಬೇಕಾದರೂ ಮಾಡುತ್ತೇವೆ ಎಂದಿದೆ. ಯಾವುದೇ ದೇಶವು ತನ್ನ ನಗರಗಳ ಮೇಲೆ ವಿನಾಕಾರಣ ರಾಕೆಟ್ ದಾಳಿ ನಡೆದರೆ ಒಪ್ಪಿಕೊಳ್ಳಲು ಆಗಲ್ಲ. ಉತ್ತರ ಇಸ್ರೇಲ್ನಲ್ಲಿ ಭದ್ರತೆಯ ಪುನಃ ಸ್ಥಾಪಿಸಲು ಹಾಗೂ ನಮ್ಮ ಜನರನ್ನು ಅವರ ಮನೆಗಳಿಗೆ ಸುರಕ್ಷಿತವಾಗಿ ಮರಳುವಂತೆ ಮಾಡಲು ನಾವು ಯಾವುದೇ ಕ್ರಮವನ್ನು ಬೇಕಾದರೂ ತೆಗೆದುಕೊಳ್ಳುತ್ತೇವೆ ಎಂದು ಬೆಂಜಮಿನ್ ನೇತನ್ಯಾಹು ಹೇಳಿದ್ದಾರೆ. ಈ ಮೂಲಕ ಹೆಜ್ಬುಲ್ಲಾ ದಾಳಿಯನ್ನು ಸಹಿಸಲು ಆಗಲ್ಲ ಎಂದು ವಾರ್ನಿಂಗ್ ನೀಡಿದ್ದಾರೆ. ಹೆಜ್ಬುಲ್ಲಾ ದಾಳಿಯ ಬೆನ್ನಲ್ಲೇ ಲೆಬನಾನ್ ಮೇಲೆ ಏರ್ ಸ್ಟ್ರೈಕ್. ದಕ್ಷಿಣ ಲೆಬನಾನ್ ಬೇಕಾ ಕಣಿವೆಗೆ ನುಗ್ಗಿದ ಇಸ್ರೇಲ್ ರಾಕೆಟ್ಗಳು. ಹೆಜ್ಬುಲ್ಲಾ ದಾಳಿಯ ಬೆನ್ನಲ್ಲೇ ಇಸ್ರೇಲ್ ಸೋಮವಾರ ಬೆಳಗ್ಗೆ ಲೆಬನಾನ್ ಮೇಲೆ ಏರ್ ಸ್ಟ್ರೈಕ್ ನಡೆದಿದೆ. ಹೆಜ್ಬುಲ್ಲಾ ಉಗ್ರರ ನೆಲೆಗಳನ್ನು ಇಸ್ರೇಲ್ ಸೇನೆ ಟಾರ್ಗೆಟ್ ಮಾಡಿದ್ದು, ದಕ್ಷಿಣ ಲೆಬನಾನ್ ಹಾಗೂ ಬೇಕಾ ಕಣಿವೆಯಲ್ಲಿ ಇಸ್ರೇಲ್ ಮಾರಕ ಏರ್ ಸ್ಟ್ರೈಕ್ ಅನ್ನು ನಡೆಸಿರುವುದು ವರದಿಯಾಗಿದೆ. ಇದರ ನಡುವೆಯೇ ಇಸ್ರೇಲ್ನ ಗಡಿಯಲ್ಲಿರುವ ಗಲೀಲಿ ಪ್ರದೇಶದ ಸಾಸಾ ಮತ್ತು ನೆಟುವಾ ನಗರಗಳಲ್ಲಿ ರಾಕೆಟ್ ಸೈರನ್ ಮೊಳಗಿರುವುದು, ಹೆಜ್ಬುಲ್ಲಾ ಕೂಡ ದಾಳಿ ನಡೆಸುತ್ತಿರುವುದು ಸ್ಪಷ್ಟವಾಗಿದೆ. ಇದರಿಂದ ಮಧ್ಯಪ್ರಾಚ್ಯದಲ್ಲಿ ಹೊಸದೊಂದು ಯುದ್ಧ ಶುರುವಾಗಿದ್ದು, ಜಾಗತಿಕ ಆತಂಕವನ್ನು ಹೆಚ್ಚಳ ಮಾಡಿದೆ.
ಪ್ಯಾಲೆಸ್ತೈನ್ ಕದನದಲ್ಲಿ ಹಮಾಸ್ಗೆ ಬೆಂಬಲ ನೀಡುತ್ತಾ ಇಸ್ರೇಲ್ ಮೇಲೆ ನಿರಂತರ ದಾಳಿ ನಡೆಸುತ್ತಿರುವ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಸಂಘಟನೆಯನ್ನು ಇಸ್ರೇಲ್ ಪ್ರಯತ್ನ ಮಾಡುತ್ತಿದೆ. ಕಳೆದ ಒಂದು ವಾರದಿಂದ ಲೆಬನಾನ್ ಹಾಗೂ ಇಸ್ರೇಲ್ ಗಡಿಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ನೂರಾರು ಜನರ ಸಾವಿಗೆ ಕಾರಣವಾಗಿವೆ. ಈ ಹಿನ್ನೆಲೆ ಉತ್ತರ ಇಸ್ರೇಲ್ನ ಜನರನ್ನು ಇಸ್ರೇಲ್ ಸರ್ಕಾರ ಸ್ಥಳಾಂತರಿಸುವ ಕೆಲಸವನ್ನು ಮಾಡುತ್ತಿದ್ದು, ಸ್ಥಳಾಂತರ ಮುಗಿಯುವವರೆಗೂ ಲೆಬನಾನ್ನಲ್ಲಿ ಕಾರ್ಯಾಚರಣೆ ಮುಂದುವರಿಸುವುದಾಗಿ ಇಸ್ರೇಲ್ ಸೇನೆ ತಿಳಿಸಿದೆ. ಇರಾಕ್ ಕಡೆಯಿಂದಲೂ ಇಸ್ರೇಲ್ ಮೇಲೆ ಡ್ರೋನ್ ದಾಳಿ, ಆಲ್ಔಟ್ ವಾರ್ ಸಾಧ್ಯತೆ ಎಂದು ಈಜಿಪ್ಟ್ ಆತಂಕ. ಒಂದು ಕಡೆ ಹೆಜ್ಬುಲ್ಲಾ ಜೊತೆ ಯುದ್ಧದಲ್ಲಿ ನಿರತರಾಗಿರುವ ಇಸ್ರೇಲ್ಗೆ ಇರಾಕ್ ಕಡೆಯಿಂದಲೂ ಬೆದರಿಕೆ ವ್ಯಕ್ತವಾಗಿದೆ. ಸಿರಿಯಾ ಮೂಲದ ಇರಾಕ್ನಿಂದ ಇಸ್ರೇಲ್ ಮೇಲೆ ಡ್ರೋನ್ ದಾಳಿ ನಡೆಸಲಾಗಿದೆ. ಗೋಲನ್ ಹೈಟ್ಸ್ ಕಡೆ ಡ್ರೋನ್ ದಾಳಿ ನಡೆಸಲಾಗಿದ್ದು, ಡ್ರೋನ್ ಅನ್ನು ಇಸ್ರೇಲ್ ಯುದ್ಧ ವಿಮಾನಗಳು ಹೊಡೆದುರುಳಿಸಿವೆ ಎಂದು ಐಡಿಎಫ್ ತಿಳಿಸಿದೆ. ಈ ಬೆಳವಣಿಗೆಯ ನಡುವೆ ಈಜಿಪ್ಟ್ ಸೇರಿ ಅನೇಕ ದೇಶಗಳು ಈ ಘಟನೆಯ ಪೂರ್ಣ ಪ್ರಮಾಣದ ಪ್ರಾದೇಶಿಕ ಯುದ್ಧಕ್ಕೆ ಕಾರಣವಾಗುವ ಎಲ್ಲ ಸಾಧ್ಯತೆ ಇದ್ದು, ಇದು ಹಮಾಸ್ ಹಾಗೂ ಇಸ್ರೇಲ್ ನಡುವಿನ ಕದನ ವಿರಾಮದ ಚರ್ಚೆ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಕದನ ತೀವ್ರ ಸ್ವರೂಪಕ್ಕೆ ತಿರುಗಿದ್ದು, ಮಧ್ಯಪ್ರಾಚ್ಯದಲ್ಲಿ ಮತ್ತೊಂದು ಯುದ್ಧದ ಶುರುವಾತಿಗೆ ಕಾರಣವಾಗಿದೆ. ಗಾಜಾದಲ್ಲಿ ಕದನ ವಿರಾಮ ಘೋಷಣೆಯಾಗುವವರೆಗೂ ಯಾವುದೇ ರೀತಿಯಲ್ಲೂ ದಾಳಿ ನಿಲ್ಲಿಸಲ್ಲ ಎಂದು ಹೆಜ್ಬುಲ್ಲಾ ಘೋಷಿಸಿದ್ದರೆ, ತನ್ನ ದೇಶದ ರಕ್ಷಣೆಗೆ ಏನು ಬೇಕಾದರೂ ಮಾಡ್ತೇವೆ ಅಂತ ಇಸ್ರೇಲ್ ಹೇಳಿರುವುದು ಮಧ್ಯಪ್ರಾಚ್ಯದಲ್ಲಿ ಹೊತ್ತಿಕೊಂಡಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಂತಾಗಿದೆ.